ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಗುರುವಾರದ ವ್ಲಾಗ್ ನೋಡ್ರಿ. ಇದು ಬೆಳಗ್ಗೆ 7 ಗಂಟೆಗೆ ಎದ್ದಿದ್ದು ನಾನು. ಎದ್ದು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಹಾಲು ಕಾಯಕ್ಕೆ ಇಡಾಕತ್ತೀನಿ. ಬಂದ ತಕ್ಷಣ ಗ್ಯಾಸ್ ಹಚ್ಚಬೇಕಾದ್ರೆ ಲೈಟರ್ ತಕ್ಕೊಂಡು ಮೇಲ್ಗಡೆಯಿಂದ ಅದು ಟಪ್ ಅಂತೇಳಿ ಬಿದ್ದುಬಿಡ್ತು ಗ್ಯಾಸ್ ಮೇಲೆ. ನನಗಂತೂ ಒಂದು ನಿಮಿಷಕ್ಕೆ ಭಯನ ಆಗಿಬಿಡ್ತು, ಏನು ಎಲ್ಲ ಸ್ಕ್ರ್ಯಾಚ್ ಆಗಿಬಿಡ್ತೈತೋ, ಏನಾದ್ರು ಹಾಳಾಯಿತೋ ಗ್ಯಾಸ್ ಅಂತೇಳಿ. ಯಾಕಂದ್ರೆ ಭಾಳ ಇಷ್ಟಪಟ್ಟು ತೊಗೊಂಡಿರುವಂಥ ಗ್ಯಾಸ್ ಅದು. ಏನಾದರೂ ಆತಂದ್ರೆ ನನಗೆ ಭಾಳ ಬೇಜಾರಾಗ್ತೈತಿ. ಹಾಗಾಗಿ ತೆಕ್ಕೊಳ್ಳುವಾಗ ಇನ್ಮೇಲೆ ಹುಷಾರಾಗಿ ತಕ್ಕೋಬೇಕಂತೇಳಿ ಅಂದ್ಕೊಳಕತ್ತಿದ್ದೆ ನಾನು. ಯಾಕಂದ್ರೆ ಒಂದು ನಿಮಿಷ ನೋಡಿರಿ, ಅದು ಕೈ ಜಾರಿ ಬಿದ್ದುಬಿಡ್ತು. ಸದ್ಯ ಏನಾಗಲಿಲ್ಲ, ಏನಾದರೂ ಆಗಿತ್ತಂದ್ರೆ ನನಗಂತೂ ಫುಲ್ಲು ಬೇಜಾರಾಗ್ತಿತ್ತು. ಹಾಗಾಗಿ ಹಾಲೆಲ್ಲ ಕಾಯಕ್ಕೆ ಇಟ್ಕೊಂಡು ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ನಾಷ್ಟಕ್ಕೆ ನಾನು ಏನು ಮಾಡಕತ್ತೀನಪ್ಪ ಅಂತಂದ್ರೆ ಅವಲಕ್ಕಿ ಮಾಡಕತ್ತೀನಿ ನೋಡಿರಿ. ಅವಲಕ್ಕಿ ಫಸ್ಟ್ ಎಲ್ಲ ತೊಳೆದು ಇಟ್ಕೊಂಡೀನಿ. ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಅವಲಕ್ಕಿ ತೊಳೆದು ಅದ್ರಾಗ ನೀರು ಹಾಕಿ ನೆನೆಯಕ್ಕೆ ಇಡ್ತಾರೆ. ನಾನು ಹಂಗೆ ಮಾಡಂಗಿಲ್ಲ. ಒಂದು ನಾಲ್ಕೈದು ಸರಿ ತೊಳಿತೀನಿ. ಅದರೊಳಗೆಲ್ಲ ಇರೋ ಗಲೀಜೆಲ್ಲ ಹೋಗೋವರೆಗೂ ನೀಟಾಗಿ ತೊಳ್ಕೊಂಡು ಆಮೇಲೆ ಲಾಸ್ಟಿಗೆ ಒಂದು ಸರಿ ಎಲ್ಲ ನೀರೆಲ್ಲ ಹಾಕಿ ತೊಳೆದು ಬಸದಿಟ್ಬಿಡ್ತೀನಿ. ಅದ್ರಾಗೇನು ನೀರು ಹಾಕಿ ನಾನು ನೆನೆಯಕ್ಕೆ ಇಡಂಗಿಲ್ಲ. ಎಲ್ಲ ನೀರೆಲ್ಲ ಸೋಸೆನೇ ಇಡ್ತೀನಿ. ಅದು ಕರೆಕ್ಟಾಗಿ ಉದ್ರೋದ್ರಾಗೆ ಆಗ್ತಾವು ಅವಲಕ್ಕಿ, ನೆನಿತಾವು. ಇವಾಗ ನಾವು ನೀರೊಳಗೆ ನೆನೆ ಇಟ್ಬಿಟ್ಟು ಅಂದ್ರೆ ಜಾಸ್ತಿ ನೆಂದು ಅಂದ್ರೆ ಅವು ಹಿಟ್ಟು ಹಿಟ್ಟಾಗ್ಬಿಡ್ತಾವೆ ಕಲಸುವಾಗ. ಹಾಗಾಗಿ ನೀರೊಳಗೆಲ್ಲ ನಾನು ನೆನೆ ಇಡಂಗಿಲ್ಲ ನೋಡಿರಿ. ಹಂಗೆ ತೊಳೆದನ ನೀರು ಬಸದಿಟ್ಬಿಡ್ತೇನೆ. ಅದಕ್ಕೆ ಬೇಕಾಗಿರೋದು ಎಲ್ಲ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವೆಲ್ಲನೂ ಹೆಚ್ಚಿಟ್ಕೊಂಡು. ಅಷ್ಟೊತ್ತಿಗಾಗಲೇ ಸಾನ್ವಿ ಎದ್ದು ಬಂದಿದ್ಲು. ಸಾನ್ವಿಗೆ ಹಾಲು ಮಾಡಿ ಕೊಟ್ಟು ನೋಡಿರಿ, ಹಾಲು ಮತ್ತು ಬೆಲ್ಲ. ಮಾಲ್ಟ್ ಅಂತೂ ಆಕಿ ಕುಡಿಯೋದು ರೂಢಿನ ಮಾಡ್ಕೊಳ್ತಾ ಇಲ್ಲ. ನಾನು ನಮ್ಮ ಮನೆಯವರನ್ನ ಕುಡ್ದಿರ್ತೀವಿ. ಆಕಿ ಕುಡಿಯೋಕೆ ಒಲ್ಲೆನ ಅನ್ನಕತ್ತಾಳು. ಆದರೂ ನಾನು ಬಿಟ್ಟಿರಂಗಿಲ್ಲ, ಬೈದಾದರೂ ಒಂಚೂರು ಕೊಟ್ಟಿರ್ತೀನಿ ರೂಢಿ ಆಗಲಿ ಅಂಥೇಳಿ. ನಾನು ನಮ್ಮ ಮನೆಯವ್ರು ಮಾತ್ರ ರಾಗಿ ಮಾಲ್ಟ್ ಅಂತೂ ಒನ್ ಟೈಮ್ ಆದರೂ ಕುಡ್ದಿರ್ತೇವೆ ನೋಡಿರಿ. ಹಂಗೆ ಇವಾಗ ಅವಲಕ್ಕಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ನೋಡಿರಿ. ಅವಲಕ್ಕಿಗೆ ಎಲ್ಲ ಅವಲಕ್ಕಿ ಅಂತೂ ಎಲ್ರಿಗೂ ಮಾಡೋದು ಗೊತ್ತೈತಿ. ನಾನು ಸುಮಾರು ವಿಡಿಯೋದಲ್ಲಿ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡಿದ್ದೇನೆ ರೆಸಿಪಿ. ಇದಕ್ಕೆ ಶೇಂಗಾ ಕಾಳು ಒಂದು ಇರಲಿಲ್ಲ ನೋಡ್ರಿ ಇವತ್ತು, ಖಾಲಿ ಆಗಿಬಿಟ್ಟಿದ್ದು, ಇನ್ನು ತರಬೇಕಿತ್ತು. ಹಾಗಾಗಿ ಅದ್ರ ಬದಲು ಉದ್ದಿನ ಬೇಳೆ ಮತ್ತು ಕಡ್ಲೆಬೇಳೆ ಇದ್ವಲ್ಲ ಅವನ್ನ ಹಾಕಿ ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಟೊಮೆಟೊ ಎಲ್ಲನೂ ಹಾಕಿ ಮೆಣಸಿನ್ಕಾಯ್ದು ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ತೊಳೆದಿಟ್ಕೊಂಡಿರುವಂಥ ಅವಲಕ್ಕಿನ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿರ ಇವತ್ತಿನ ನಾಷ್ಟ ಅವಲಕ್ಕಿ ರೆಡಿ ಆಯ್ತು ನೋಡ್ರಿ. ಹಂಗೆ ಸಾನ್ವಿಗನು ತಿನ್ಸಾಕತ್ತಿದ್ನೇನೆ.
ಆಕಿದು ಸ್ಕೂಲ್ ಟೈಮ್ ಆಗಿಬಿಟ್ಟಿತ್ತು. ಬೇಗ ಬೇಗ ತಿನ್ನಂದ್ರೆ ಆಕಿ ಕೇಳಂಗೇನೆ ಇಲ್ಲ. ಹೋಗುವಾಗ ಏನಾದರೂ ಒಂದು ತೊಗೊಂಡು ನೋಡ್ರಿ ಈ ರೀತಿ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡತ್ತಿರ್ತಾಳೆ ಆಕಿ. ಆದ್ರೆ ನನಗೆ ಅರ್ಜೆಂಟ್ ಅರ್ಜೆಂಟ್ ಅನ್ಸತ್ತಿರ್ತೈತಿ, ಬೇಗ ಬೇಗ ತಿನ್ನು ತಿನ್ನು ಅಂದ್ರೆ ಕೇಳಂಗೇನೆ ಇಲ್ಲ. ಅದೇನು ಟೇಬಲ್ ಐತಲ್ಲ ರೈಟಿಂಗ್ ಟೇಬಲ್ಲು, ಅದನ್ನು ತೊಗೊಂಡು ಇವತ್ತು ಗಾಡಿ ಮಾಡ್ಕೊಂಡು ನೋಡ್ರಿ ಅದ್ರೊಳಗೆ ಕುಂತ ಆಟ ಆಡಕತ್ತಿದ್ಲು. ನಾನಂತೂ ಆಕಿಗೆ ಬೇಗ ಬೇಗ ತಿನ್ನು ತಿನ್ನು ಅಂತ ಅನ್ನತ್ತೀನಿ. ಅದಕ್ಕಾಗಿ ಆಕಿ ನನಗೆ ಬೈಯತ್ತಿಳು, ಇರಮ್ಮ ಬಾಯಾಗ ಐತಿ ಇನ್ನು ಅಂಥೇಳಿ. ತಿನ್ನದ ಹಂಗೆ ಸ್ಕೂಲಿಗೆ ಬಿಟ್ಟು ಬನ್ನಿ ಅಂತಂದ್ರೆ ನನಗೆ ಮನ್ಸಿಗೆ ಸಮಾಧಾನ ಇರೋದಿಲ್ಲ. ಇವತ್ತು ಉಪವಾಸ ಹೋದ್ಲಲ್ಲ, ಏನೂ ತಿನ್ನಲಿಲ್ಲ, ಮನ್ಯಾಗ ಮಾಡಿದ್ರೂ ಹಂಗೆ ಹೋದ್ಲಲ್ಲ ಅಂಥೇಳಿ ನನಗೆ ಬೇಜಾರಾಗ್ತೈತಿ. ಹಾಗಾಗಿ ಬೈದಾದರೂ ಆಕಿಗೆ ತಿನ್ನಿಸಿ ನಾನು ಸ್ಕೂಲಿಗೆ ಕಳಿಸಿರ್ತೇನೆ. ಹಂಗೆ ಬೇಗ ಬೇಗ ತಿನ್ಕೊಂಡ್ಲು. ಆಕಿ ತಿಂದಾದ್ಮೇಲೆ ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡಕತ್ತೀನಿ ನೋಡಿರಿ. ಇವತ್ತು ಸ್ನ್ಯಾಕ್ಸಿಗೆ ಆ್ಯಪಲ್ಲು ಮತ್ತು ಬನಾನ ಹಾಕಂತ ಹೇಳಿದ್ಲು. ಹಾಗಾಗಿ ಆ್ಯಪಲ್ನ ಕಟ್ ಮಾಡಿ ಹಾಕಿದ್ನಿ. ಹಿಂದಿನ ದಿವಸ ನಾನು ಆ್ಯಪಲ್ ಹಂಗೆ ಹಾಕಿಬಿಟ್ಟಿದ್ನಿ. ಇನ್ನು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ಲ ತಿನ್ನಕ್ಕೆ ಕಲ್ತ್ಕೊಳ್ಳಿ ಆಕೆ ಅಂತೇಳಿ. ಆದ್ರೆ ಆಕಿ ಎಲ್ಲ ಆ್ಯಪಲ್ ಎಲ್ಲ ಹಂಗೆ ಬಿಟ್ಕೊಂಬಂದ್ಬಿಟ್ಟಿದ್ಲು. ಅದು ಹೇಳಿದ್ಲು ನನಗೆ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಹಾಕಮ್ಮ ನೀನು, ಹಂಗಂದ್ರೆ ತಿಂತಾನ ಅಂತೇಳಿ. ಹಾಗಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಇವತ್ತು ಆ್ಯಪಲ್ನ ಕಟ್ ಮಾಡಿ ಹಾಕೀನಿ. ಹಂಗೆ ಒಂದು ಬಾಳೆಹಣ್ಣನ್ನು ಹಾಕೀನಿ. ವಾಟರ್ ಬಾಟ್ಲು ತುಂಬಿ ಆಕಿನ ಸ್ಕೂಲಿಗೆ ಬಿಟ್ಟು ಬನ್ನಿ. ಬಿಟ್ಟು ಬಂದಾದಮೇಲೆ ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿನಿ ನೋಡಿರಿ. ಇವತ್ತು ಜಾಸ್ತಿ ನಾನು ಏನು ಮಾಡತ್ತಿರಲಿಲ್ಲ ಅಡುಗೆಗೆ, ಅನ್ನ ಮತ್ತು ನುಗ್ಗಿಕಾಯಿ ಸಾರು ಅಷ್ಟೇ ಮಾಡಕತ್ತಿದ್ನಿ. ಯಾಕಂದ್ರೆ ಸ್ವಲ್ಪ cleaning ಕೆಲಸ ಮಾಡ್ಕೊಂಡ್ರೆ ಆತು ಇವತ್ತು ಅಂತೇಳಿ ಅಡುಗೆ ಕೆಲಸನ ಜಾಸ್ತಿ ಇಟ್ಕೊಂಡಿರಲಿಲ್ಲ ನಾನು. ನೋಡ್ರಿ ಆತು ರಾತ್ರಿ ಮಾಡ್ಕೊಂಡು ತಿಂದ್ರೆ ಆತಂತೇಳಿ ಇವಾಗ ಬರೀ ಅನ್ನ ಸಾರು ಅಷ್ಟೇ ಮಾಡಕತ್ತೀನಿ ನೋಡಿರಿ. ತೊಗರಿಬೇಳೆನ ಚೆಂದಾಗಿ ತೊಳೆದು ಇವಾಗ ಅದಕ್ಕೆ ನೀರು ಹಾಕಿ ಒಂದು ಟೊಮೆಟೊನ ಹಾಕಿ ನಾನಿವಾಗ ಕುದಿಸ್ಕೊಳಕ್ಕೆ ಇಡಾಕತ್ತೀನಿ. ಹಂಗೆ ಬೇಳೆ ಸಾರು ಮಾಡೋದಾಗಿದ್ರೆ ನಾನು ಮಾಡ್ತಾಯಿರಲಿಲ್ಲ, ಏನಾದರೂ ಜುನ್ಕ ಮಜ್ಜಿಗೆ ಸಾರು ಏನಾದರೂ ಮಾಡ್ತಿದ್ನಿ. ಆದ್ರೆ ನುಗ್ಗಿಕಾಯಿ ಇದ್ದಲ್ಲ, ನಮ್ಮ ಮನ್ಯಾಗ ನುಗ್ಗಿಕಾಯಿ ಸಾರು ಎಲ್ರಿಗೂ ಇಷ್ಟ. ನಾನೇ ಇನ್ನೂ ಸ್ವಲ್ಪ ತಿನ್ನೋದು ಕಡಿಮೆ, ಆದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಸಾನ್ವಿಗೆ ಭಾಳ ಇಷ್ಟ ಆಗ್ತೈತಿ ನುಗ್ಗಿಕಾಯಿ ಸಾರು. ಹಾಗಾಗಿ ಹೆಂಗೋ ನುಗ್ಗಿಕಾಯಿನೂ ಇದ್ದವಲ್ಲ ಮಾಡಿರಾತಂಥೇಳಿ ಬ್ಯಾಳಿನೆಲ್ಲ ಕುಗ್ಸಾಕಿಟ್ಟ ಬನ್ನಿ. ಬಂದು ಇವಾಗ ಹಾಲೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಸಾನ್ವಿ ಹೋಗೋ ಮಟನೂ ನಮ್ಮ ಮನೆ ಒಂದೊಂದು ಸರಿ ಕ್ಲೀನ್ ಆದ್ರೂ ಆಕೆ ಹೋದ್ಮೇಲೆ ಮತ್ತೊಂದು ಸರಿ ಕ್ಲೀನ್ ಮಾಡಬೇಕು ನೋಡಿರಿ. ಯಾಕಂದರೆ ಎಲ್ಲನೂ ಹಾಳು ಮಾಡಿಬಿಟ್ಟಿರ್ತಾಳೆ ಆಕೆ. ಮುಂಚೆ ಆದ್ರೆ ಬೇಗ ಏಳ್ತಿದ್ನಿ, ಎಲ್ಲ ಕೆಲಸಗಳನ್ನ ಮಾಡ್ಕೊತಿದ್ನಿ ಆಕೆ ಹೋಗೋದ್ರೊಳಗಾಗಿ. ಆದ್ರೆ ಇವಾಗ ಬೇಗ ಏಳೋಕ್ಕಾಗವತ್ತು, ಇನ್ನು ರೂಢಿ ಮಾಡ್ಕೋಬೇಕು ಮತ್ತು ಬೇಗ ಏಳೋದು. ಲೇಟಾಗಿ ಎದ್ದು ನೋಡಿರಿ ನಾಷ್ಟ ಒಂದು ಮಾಡಿ ಆಕಿನ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟಿರ್ತೇನೆ. ಆಮೇಲೆ ನಮ್ಮ ಮನೆಯವರು ಹೋದ್ಮೇಲೆ ನಾನು ಕೆಲಸ ಮಾಡ್ಕೊಂಡಿರ್ತೇನೆ. ಒಂದೊಂದು ಸರಿ ನಮ್ಮ ಮನೆಯವ್ರು ಇದ್ದಾಗಂತೂ ಅವ್ರು ಹೋಗೋದ್ರೊಳಗೆ ದಿನ ಕಸ ಗುಡಿಸಿ ಮನೆಯಂತೂ ಒರೆಸ್ಲೇಬೇಕು. ಆದರೆ ಯಾವತ್ತಾದರೂ ಒಂದು ದಿವಸ ಈ ರೀತಿ ಮಿಸ್ ಆಗ್ತತಿ. ಇವತ್ತು ನಮ್ಮ ಮನೆಯವ್ರು ಅವರು ಬೇಗ ಹೋಗ್ಬೇಕಂತೇಳಿ ಅವರು ಹೋಗ್ಬಿಟ್ಟಿದ್ರು. ಸಾನ್ವಿ ಮತ್ತು ನಮ್ಮ ಮನೆಯವರಿಬ್ಬರು ಹೋಗಿದ್ರು. ನಾನಿವಾಗ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ ನೋಡಿರಿ.
ಈ ಪೊರ್ಕೆನ ತೊಗೊಂಡು ನಾನು ಒಂದು 3 ವರ್ಷ ಆಯ್ತು ನೋಡ್ರಿ. ಇನ್ನೂ ಚಲೋನ ಐತದು, ಆದ್ರೆ ಇವಾಗ ಅದರಲ್ಲೇ ಕಸ ಗುಡಿಸಿ ಗುಡಿಸಿ ನನಗೆ ಬೇಸರ ಆಗ್ಬಿಟ್ಟತಿ. ಹಾಗಾಗಿ ಅದನ್ನು ಬಾಗ್ಲ ಹೊಡ್ಯೋಕ್ಕಿಟ್ಟು ಇಲ್ಲಿ ಒಳಗಡೆ ಒಂದು ಬ್ಯಾರೆದು ತೊಗೊಂಡು ಬರ್ಬೇಕಂತ ಅಂದ್ಕೊಂಡೇನಿ. ನಮ್ಮ ಮೇಲ್ಗಡೆ ಮನೆ ಆಂಟಿ ಬಂದಾಗೆಲ್ಲ ಹೇಳ್ತಿರ್ತಾರೆ, ನಾವು 6 ತಿಂಗಳಿಗೆ ಒಂದು ಪೊರ್ಕೆ ತರ್ತೇವೆ ರೀ, ನೀವು ಈ ಮನೆಗೆ ಬಂದಾಗಿಂದನೂ ಇದೇ ಒಂದು ಪೊರ್ಕೆಲೆ ಕಸ ಗುಡ್ಸಾತಿರಲ್ಲ ಅಂಥೇಳಿ. ಅದು ಪ್ಲಾಸ್ಟಿಕ್ಕದ್ದು, ಹಾಗಾಗಿ ನಾವು ಅದನ್ನು ತೊಳೆದನು ಮತ್ತೆ ಯೂಸ್ ಮಾಡ್ಕೋಬೋದು. ನಾನು ಅದೇ ರೀತಿ ಅದು ಹೊಲಸಾದಾಗ ತೊಳಿತೀನಿ, ಮತ್ತು ಡ್ರೈ ಎಲ್ಲ ಆದಮೇಲೆ ಮತ್ತು ಅದರಲ್ಲಿನ ಕಸ ಗುಡಿಸ್ಕೊಂಡಿರ್ತೀನಿ. ಹಾಗಾಗಿ ಭಾಳ ದಿವಸ ಬಾಳಿಕೆ ಬಂದತ್ತು ನೋಡ್ರಿ ಅದು ಪೊರ್ಕೆ. ಒಂದು 120 ರುಪೀಸ್ ಏನೋ ಕೊಟ್ಟಿದ್ನಿ ಅಂತ ಅನಿಸ್ತದೆ. ನಾನು ಅದನ್ನು ಮೈಸೂರಾಗ ತೊಗೊಂಡಿದ್ನಿ. ಕಸ ಎಲ್ಲ ಗುಡಿಸಿ ಇವಾಗ ಏನಿದು ಕಾರ್ಪೆಟ್ ತೊಳಿಬೇಕಿತ್ತು. ಹಾಗಾಗಿ ಇದನ್ನು ತೊಳ್ಯಾಕ ನಮಗಂತೂ ಜಾಗನೇ ಇಲ್ಲ ನೋಡ್ರಿ ಎಲ್ಲೂ. ಮುಂದಗಡೆನೂ ಅಷ್ಟೇ, ಇಲ್ಲೆಲ್ಲ ಕಾರ್ ನಿಲ್ಸಿರ್ತಾರೋ, ಇದನ್ನು ನೀಟಾಗಿ ಹಿಂಗೆ ಕೆಳಗಡೆ ಹಾಸಿ ತೊಳೆದ್ರನ ಕ್ಲೀನ್ ಆಗ್ತತಿ. ಖರೆ ನಮ್ಮ ಮನೆ ಹತ್ರ ಜಾಗನೇ ಇಲ್ಲ. ಟೆರಸ್ ಮೇಲೆ ಹೋಗ್ಬೇಕಂತಂದ್ರೆ ಅಲ್ಲೂ ಅಷ್ಟೇ ಒಗ್ಯಾಕೆ ಜಾಗ ಇಲ್ಲ, ಏನೂ ಮಾಡೇ ಇಲ್ಲ ಅವರು. ಹಿಂದೆಗಡೆ ತೊಳಿಬೇಕಂದ್ರೆ ಅಲ್ಲಂತೂ ಮುಗೀತು, ಬಟ್ಟೆ ಒಗ್ಯಕ್ಕೆ ಜಾಗ ಇಲ್ಲ ಇಲ್ಲಿ, ಇಂಥ ಕಾರ್ಪೆಟ್ ಎಲ್ಲ ಒಗ್ಯಕ್ಕೆ ಜಾಗ ಅಂತೂ ಮೊದಲೇ ಇಲ್ಲ. ಆದ್ರೂ ಇದು ಕೊಳೆ ಆಗಿಬಿಟ್ಟಿತ್ತಲ್ಲ, ಇದ್ರ ಮೇಲೆ ಕುತ್ಕೊಳ್ಳೋಕ್ಕೂ ಆಗತ್ತಿರಲಿಲ್ಲ, ಅಷ್ಟು ಧೂಳಾಗ್ಬಿಟ್ಟಿತ್ತು. ಸಾನ್ವಿ ಊಟ ಮಾಡೋದು, ಆಮೇಲೆ ಆಟ ಆಡೋದು, ಬರ್ಕೊಳ್ಳೋದು ಎಲ್ಲ ಇದ್ರ ಮೇಲೆ ಮಾಡ್ತಾಳು. ಹಾಗಾಗಿ ಜಾಸ್ತಿ ಕೊಳೆ ಆಗಿಬಿಟ್ಟಿತ್ತಿದೆ. ಈ ಸರಿ ಹೆಂಗಾರ ಮಾಡಿ ಇದನ್ನು ತೊಳಿಲೇಬೇಕಂಥೇಳಿ ನೋಡ್ರಿ ಈ ರೀತಿ ಗೋಡೆ ಮೇಲೆ ಹಾಕಿ ಒಂದು ಸ್ವಲ್ಪ ಅರ್ಧ ಭಾಗ ಈ ಕಡೆ ಹಾಕಿದ್ನಿ, ಅರ್ಧ ಭಾಗ ಆ ಕಡೆ ಹಾಕಿದ್ನಿ. ಮೊದಲು ಈ ಸೈಡೆಲ್ಲ ತೊಳ್ಕೊಂಡು ಆಮೇಲೆ ಆ ಕಡೆ ಸೈಡೆಲ್ಲ ತೊಳೆದ್ನಿ. ಹಾಗೂ ಹಿಂಗೂ ಮಾಡಿ ಒಟ್ಟಿನಲ್ಲಿ ಇವತ್ತು ಕಾರ್ಪೆಟೆಲ್ಲ ತೊಳೆದು ಕ್ಲೀನ್ ಮಾಡೀನಿ. ಹಿಂಗೆ ತೊಳ್ಯಾಕ ಐಡಿಯಾ ನಮ್ಮ ತಂಗಿ ಕೊಟ್ಲು ನೋಡ್ರಿ. ನನಗೆ ಈ ಐಡಿಯಾ ಇರಲಿಲ್ಲ ಹಿಂಗೆ ತೊಳಿಬೇಕಂತೇಳಿ. ಆಕಿ ಅವ್ರ ಮನೆಯಾಗಿರೋ ಕಾರ್ಪೆಟೆಲ್ಲ ಹಂಗೆ ತೊಳಿತಿದ್ಲಂತ ಮುಂಚೆ ಮನೆಯಾಗಿದ್ದಾಗ. ಹಂಗೆ ಹೇಳು ಗೋಡೆ ಮೇಲೆ ಹಾಕಿ ತೊಳಿ ಕ್ಲೀನ್ ಆಕತಿ ಅಂತೇಳಿ. ಹಾಗಾಗಿ ನಾನು ಅದೇ ರೀತಿನೇ ಇವತ್ತು ಕಾರ್ಪೆಟ್ನ ಎಲ್ಲ ತೊಳೆದು ಅಲ್ಲೇ ಒಣಗಿ ಹಾಕಕ್ಕೆ ಬಿಟ್ಟು ಬನ್ನಿ. ಬಂದು ಮುಂದಗಡೆ ವರಾಂಡ ಅಷ್ಟೇ ಕ್ಲೀನ್ ಮಾಡ್ಕೊಂಡ್ರಾತಂಥೇಳಿ ಎಲ್ಲ ಫಸ್ಟ್ ಧೂಳು ಹೊಡ್ಕೊಳಕತ್ತೀನಿ ನೋಡ್ರಿ. ಭಾಳ ದಿವಸ ಆಗಿತ್ತು ನಾನು ಇದನ್ನು ಕ್ಲೀನ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದಾಗ ಕ್ಲೀನ್ ಮಾಡಿದ್ದೆ ಅಂತ ಅನಿಸ್ತತಿ, ಹೊಳ್ಳೆ ನಾನು ಕ್ಲೀನ್ ಮಾಡೇ ಇರಲಿಲ್ಲ. ಇವಾಗ ಫಸ್ಟು ಮೇಲ್ಗಡೆದೆಲ್ಲ ಧೂಳು ಹೊಡ್ಕೊಂಡು, ಭಾಳ ಧೂಳಾಗಿತ್ತು. ನಾವು ಯಾವಾಗಲೂ ಕದ ಹಾಕಿನ ಒಳಗಡೆ ಎಷ್ಟೊಂದು ಧೂಳು ಇರ್ತೈತಿ, ಇನ್ನು ಹೊರಗಡೆ ಅಂದ್ರೆ ಕೇಳಬೇಕೇನ್ರಿ, ಭಾಳ ಅಂದ್ರೆ ಭಾಳ ಧೂಳಿತ್ತು. ಕೆಳಗಡೆ ದಿನ ಕಸ ಗುಡಿಸ್ಕೊಂಡಿರ್ತೀನಿ, ಅದರ ಮೇಲ್ಗಡೆ ಮಾತ್ರ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅಲ್ಲಿ ಭಾಳ ಎಲ್ಲ ಜಾಡ್ಬುಡ್ ಕಟ್ಟಿತ್ತು, ಅದನ್ನೆಲ್ಲ ಫಸ್ಟ್ ಮೇಲ್ಗಡೆದು, ಆಮೇಲೆ ಎರಡು ಕಡೆ ಕಿಟಕಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸೈಡ್ ಪ್ಯಾಸೇಜ್ ಐತಲ್ಲ ಅಲ್ಲೆಲ್ಲನೂ ಫಸ್ಟ್ ಕಸ ಗುಡಿಸ್ಕೊಂಡು ಬಂದು ನೋಡ್ರಿ. ಕೆಳಗಡೆದು ಎಲ್ಲ ಪೂರ್ತಿ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು. ಆಮೇಲೆ ಇಲ್ಲೇ ಮೂಲ್ಯಾಗ ನೋಡ್ರಿ ಈ ರೀತಿ ನಾನು ಚಪ್ಪಲೆಲ್ಲ ಗಂಟು ಕಟ್ಟಿ ಇಟ್ಬಿಟ್ಟಿದ್ನಿ. ಅವು ಕವರನ್ನು ಧೂಳಾಗ್ಬಿಟ್ಟಿದ್ದು, ಎಲ್ಲ ಜಾಸ್ತಿ ಧೂಳಾಗ್ಬಿಟ್ಟಿದ್ದು. ಇದಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ ಅಂಥೇಳಿ ನಾನು ಒಂದು ಹಳೇದು ನನ್ನ ಹತ್ರ ಇದೈತಿ, ಏನದು ಡ್ರಾಯರ್ ಐತಿ ಒಳಗಡೆ ಬೆಡ್ರೂಮಲ್ಲಿ ಇಟ್ಟೆನಲ್ಲ, ಆ ಡ್ರಾಯರ್ನ ತಂದು ಇಲ್ಲಿಟ್ರಾತು, ಅಲ್ಲಿ ಇಡಾಕ ಇನ್ನೊಂದು ಬುಕ್ ಮಾಡಿರಾತಂತೇಳಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ಎಲ್ಲ ಹೊರಗಡೆದೆಲ್ಲ ಅವನ್ನೆಲ್ಲ ಐಟಮ್ಸ್ ಎಲ್ಲ ತೆಗೆದಿಟ್ಕೊಂಡು ಎಲ್ಲ ಕಸ ಗುಡಿಸ್ಕೊಂಡು ಎತ್ತಿಡತ್ತೇನೆ ನೋಡ್ರಿ. ಅಂದ್ರೆ ಕವರಲ್ಲಿ ಹಂಗೆ ಕಟ್ಟಿ ಕಟ್ಟಿ ಇಟ್ಬಿಟ್ಟೇವಿ. ಯಾವ ಥರ ಚಪ್ಪಲ್ಸ್ ಅದಾವ ಅನ್ನೋದನ್ನು ನಮಗೆ ಅಷ್ಟೊಂದು ನೆನಪಿಲ್ಲ. ಎಲ್ಲಾದರೂ ಹೋಗ್ಬೇಕಂದ್ರೆ ಯಾವ ಹೊರಗಡೆ ಇರ್ತಾವೆ ಅವನ್ನಷ್ಟು ಹಾಕ್ಕೊಂಡು ಹೋಗ್ಬಿಡ್ತೇವೆ. ಆಮೇಲೆ ಅವು ಒಳಗಡೆ ಇದ್ದಿದ್ದು ಅಂತೂ ಅಲ್ಲೇ ಇರ್ತಾವವ. ಹಾಗಾಗಿ ಸುಮ್ಮನೆ ರೊಕ್ಕ ಕೊಟ್ಟು ತಂದ್ರೂ ವೇಸ್ಟ್ ಆಗತ್ತವೆಲ್ಲ ಚಪ್ಪಲ್ಗಳು ಅಂತೇಳಿ ಇವತ್ತು ಅದು ಒಳಗಡೆ ಇರುವಂಥ ಡ್ರಾಯರ್ ತೊಗೊಂಡು ಬಂದು ಫಸ್ಟ್ ಅದನ್ನೆಲ್ಲನೂ ಒರೆಸ್ಕೊಳಕತ್ತೀನಿ ನೋಡ್ರಿ ನಾನು. ಅದೇನು ಒಳಗಡೆ ಇತ್ತು ಕ್ಲೀನಾಗೇ ಇತ್ತು, ಆದರೂ ಇಡುವಾಗ ಒಂದು ಸರಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಫಸ್ಟ್ ಎಲ್ಲನೂ ನಾನು ನೀಟಾಗಿ ಒಂದು ಹಸಿ ಅರ್ಬಿಲೆ ಒರೆಸ್ಕೊಂಡು ಇಲ್ಲೇನು ಕವರಲ್ಲಿ ಕಟ್ಟಿಟ್ಟಿನಲ್ಲ, ಇದು ಒಂದೊಂದು ಕವರಲ್ಲಿ ಒಂದು 3ರಿಂದ 4 ಜೊತೆ ಚಪ್ಪಲ ನಾನು ಕಟ್ಟಿ ಕಟ್ಟಿ ಇಟ್ಬಿಟ್ಟಿದ್ನಿ ನೋಡ್ರಿ. ಎಷ್ಟಕ್ಕೊಂದು ಚಪ್ಪಲ್ ಅದಾವು. ನನ್ನ ಒಂದು 3-4 ಜೋಡಿ ಜಾಸ್ತಿನೇ ಅದಾವು. ಸಾನ್ವಿವನು ಒಂದು 4-5 ಜೋಡಿ. ಎಷ್ಟೊಂದು ಚಪ್ಪಲ್ ನನಗೆ ಗೊತ್ತೇ ಇಲ್ಲ, ಈ ಥರ ಎಲ್ಲ ಚಪ್ಪಲ್ ಅದಾವೆ ನನ್ನ ಹತ್ರ ಅಂತೇಳಿ. ಮತ್ತು ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಚಪ್ಪಲ ಇಲ್ಲ ನನಗೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಚಪ್ಪಲ ಇಲ್ಲ ನನಗೆ ಅಂತ ಹೇಳ್ತಿದ್ನಿ. ಇವಾಗ ನೋಡ್ರಿ ಸಾನ್ವಿವನು ಎಷ್ಟೊಂದು ಶೂಸು ಎಲ್ಲ ಇದ್ದು. ಈ ಗ್ರೇ ಕಲರ್ ಚಪ್ಪಲಂತೂ ನೋಡ್ರಿ ತೊಗೊಂಡಿದ್ದು ನೆನಪು ಇಲ್ಲ ನನಗೆ. ಒಂದು ಸರಿ ಮೈಸೂರಿಗೆ ಹೋದಾಗ ತೊಗೊಂಡು ಬಂದಿದ್ನಿ ಅಂತ ಅನಿಸ್ತತಿ, ಆದ್ರೆ ಒಂದು ಸರಿನೂ ಆಕಿ ಹಾಕ್ಕೊಂಡಿಲ್ಲ ನೋಡ್ರಿ. ತಂದಾಗಿಂದ ಹಿಂಗೆ ಬ್ಯಾಗಡಿ ಒಳಗೆ ಕಟ್ಟಿಟ್ಬಿಟ್ಟನಿ, ಅವನ್ನ ನೋಡೇ ಇಲ್ಲ, ಆಕಿ ಒಂದು ಸರಿನೂ ಹಾಕ್ಕೊಂಡೇನೂ ಇಲ್ಲ. ಈ ರೀತಿ ಏನಾದರೂ ನಾವು ಇಟ್ಕೊಂಡಿವಿ ಅಂದ್ರೆ ಬೇಗ ತೆಕ್ಕೊಂಡು ನಾವು ಹಾಕ್ಕೋಬೋದು ಎಲ್ಲಾದರೂ ಹೋಗುವಾಗ. ಆದ್ರೆ ಅದನ್ನೆಲ್ಲ ಹೋಗೋ ಅರ್ಜೆಂಟಲ್ಲಿ ಕವರ್ ತೊಗೊಂಡು ಗಂಟು ಬಿಚ್ಚಿ ಮತ್ತು ಅದನ್ನ ಹಾಕ್ಕೊಂಡು ಎಲ್ಲಿ ಅಂಥೇಳಿ ಯಾವ ಮುಂದೆಗಡೆ ಒಂದೊಂದು ಜೋಡಿ ಇಟ್ಕೊಂಡಿರ್ತಿದ್ವಲ್ಲ ಅವನ್ನ ಹಾಕ್ಕೊಂಡು ಹೋಗ್ಬಿಡ್ತಿದ್ವು ನಾವು. ಹಾಗಾಗಿ ಎಲ್ಲ ಚಪ್ಪಲ್ಗಳು ಉಳ್ಕೊಂಡ್ಬಿಟ್ಟಿದ್ದು. ಇವತ್ತು ನೋಡ್ರಿ ಈ ರೀತಿ ಡ್ರಾಯರಲ್ಲಿ ಹಾಕಿ ಇಟ್ಕೊಂಡ್ರೆ ಆತಂಥೇಳಿ ಎಲ್ಲನೂ ಡ್ರಾಯರ್ಗೆ ಹಾಕಿ ಎತ್ತಿಟ್ಕೊಳಕತ್ತೀನಿ. ಚಪ್ಪಲ್ ಸ್ಟ್ಯಾಂಡ ಮತ್ತೊಂದು ತಂದೆ ಅಂದ್ರೆ ಅದು ಸೇಮ್ ಹಂಗಾಗ್ಬಿಡ್ತತಿ, ಧೂಳಾಗ್ಬಿಡ್ತತಿ ಮತ್ತು ಕವರಲ್ಲೇ ಕಟ್ಟಿಟ್ಕೋಬೇಕು ಅಂಥೇಳಿ ಈ ರೀತಿ ಅದು ಡ್ರಾಯರನ್ನು ನಾನು ಇಡಾಕತ್ತೀನಿ. ಇನ್ನೊಂದು ಡ್ರಾಯರು ಒಳಗಡೆ ಬುಕ್ ಮಾಡಿರಾತಂಥೇಳಿ ಅದ ಡ್ರಾಯರ್ನ ತಂದು ಇವಾಗ ಎಲ್ಲ ಅದ್ರೊಳಗೆ ಚಪ್ಪಲ್ ಹಾಕಿದ್ದೀನಿ. ಹಾಕಿ ಆ ಮೂಲೆಯಾಗೆ ಎಲ್ಲ ಫುಲ್ ಕಸ ಇತ್ತು, ಅದನ್ನೆಲ್ಲ ಕಸ ಗುಡಿಸ್ಕೊಳಕತ್ತೀನಿ ನೋಡ್ರಿ. ಇಲ್ಲ ಮನೆ ಅಂತೇಳಿ ಏನಂದ್ರೆ ಚಪ್ಪಲ್ ಹತ್ರ ಹಲ್ಲಿಗಳು ಜಾಸ್ತಿ, ನೀವು ಎಷ್ಟೇ ತೊಳೀರಿ ಎಷ್ಟೇ ಕಸ ಗುಡಿಸ್ರಿ ಮತ್ತು ಒಂದು ಅಲ್ಲಿ ಹಲ್ಲಿ ಕುಂತು ಬಿಡ್ತಾವೆ. ಹಾಗಾಗಿ ಇವತ್ತು ಈ ರೀತಿ ನಾನು ಡ್ರಾಯರಲ್ಲಿ ಹಾಕಿ ಚಪ್ಪಲ್ ಇಡಾಕತ್ತೀನಿ ನೋಡ್ರಿ. ಇನ್ಮೇಲೆ ಹಲ್ಲಿಗಳು ಏನು ಮಾಡ್ತಾವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಧೂಳು ಮಾತ್ರ ಆಗಂಗಿಲ್ಲ ನೋಡ್ರಿ. ಈ ರೀತಿ ಇಡೋದ್ರಿಂದ ಧೂಳು ಆಗಂಗಿಲ್ಲ ಮತ್ತು ನಾವು ಈಸಿಯಾಗಿ ತೆಕ್ಕೊಂಡು ಹಾಕೋಬೋದು. ಎಲ್ಲಾದರೂ ಹೋಗ್ಬೇಕಾದ್ರೆ ಕಣ್ಣಿಗೆ ಕಾಣಿಸ್ತಾವು ಡ್ರಾ ಎಳೆದ ತಕ್ಷಣ, ಯಾವ ಬೇಕಲ್ಲ ಅವ್ನು ತೆಕ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಹಾಗಾಗಿ ಡ್ರಾಯರಲ್ಲೆಲ್ಲನೂ ನೋಡ್ರಿ ಚಪ್ಪಲೆಲ್ಲ ಹಾಕಿ ಇವಾಗ ಜೋಡ್ಸಾಕತ್ತೀನಿ. ಈ ರೀತಿ ಆದಮೇಲೆ ಮೇಲ್ಗಡೆ ಜಾಗ ಇತ್ತಲ್ಲ ಅಲ್ಲಿ ಹೆಲ್ಮೆಟ್ ಇಡತ್ತೇನೆ ನೋಡ್ರಿ. ಇವು ಅಷ್ಟೇ ಧೂಳಾಗ್ಬಿಟ್ಟಿದ್ದು, ಅವನ್ನೆಲ್ಲ ನೀಟಾಗಿ ಒರೆಸಿ ಹೆಲ್ಮೆಟನ್ನು ಇಟ್ನಿ. ಇನ್ನು ಇದು ಹಳೇದು ಚಪ್ಪಲ್ ಸ್ಟ್ಯಾಂಡ್ ಇತ್ತಲ್ಲ ಅದನ್ನು ನಾನು ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಬನ್ನಿ. ತೊಳ್ಕೊಂಡು ಬಂದ ಇವಾಗ ಡೈಲಿ ನಾವು ಹಾಕೋತೀವಲ್ಲ ಚಪ್ಪಲ, ಅವನ್ನ ಇಟ್ಟೆನು ನೋಡ್ರಿ. ಈ ವೈಟ್ ಕಲರ್ ಶೂಸ್ ಒಂದು ಜೋಡಿ ಅದಾವ, ಅವು ನನಗಂತೂ ಬರ್ತಾ ಇಲ್ಲ, ಅವನು ಬಿಸಾಕಿರತ್ ನೋಡಿರತ್ ಅಂಥೇಳಿ ಅವನ್ನ ಹೊರಗಡೆನೇ ಇಟ್ಟು ಒಂದು 2 ಜೋಡಿ ಚಪ್ಪಲಂತೂ ಒಗೆದ್ಬಿಟ್ಟು ಅವು ಒಂದು ಸ್ವಲ್ಪ ಹರಿದಂಗಾಗಿದ್ದು, ಹಾಗಾಗಿ ಅವನ್ನೆಲ್ಲನೂ ಕಸಕ್ಕೆ ಬಿಸಾಕಿ ಚಲೋ ಇರುವಷ್ಟೇ ಎಲ್ಲ ಡ್ರಾಯರ್ ಒಳಗಿಟ್ಟು ದಿನ ಹಾಕ್ಕೊಳ್ಳುವ ಅದು ಹಳಿ ಸ್ಟ್ಯಾಂಡ್ ಇತ್ತಲ್ಲ ಚಪ್ಪಲ್ ಸ್ಟ್ಯಾಂಡು, ಅದರೊಳಗೆ ಇಟ್ಟು ನೋಡಿರಿ. ಇಟ್ಟು ಇವಾಗ ಫಸ್ಟು ಬಾಗಿಲ ಎಲ್ಲ ಒಂದು ಹಸಿ ಬಟ್ಟೆಲೆ ಒರೆಸ್ಕೊಳಕತ್ತೀನಿ ನಾನು. ಮೇನ್ ಡೋರ ಯಾವಾಗಲೂ ಧೂಳು ಆಗಿರಬಾರ್ದಂತ, ಧೂಳು ಆಗದೆ ಇರೋಂಗೆ ನೋಡ್ಕೋಬೇಕಂತ. ಹಾಗಾಗಿ ನಾನು ಮೇಲೆ ಮೇಲೆ ಒರೆಸ್ಕೊಂಡಿರ್ತೇನೆ. ಇವತ್ತು ಹೆಂಗೂ ಕ್ಲೀನ್ ಮಾಡ್ಕೊಳಕತ್ತಿದ್ನಲ್ಲ, ಹಾಗಾಗಿ ಫಸ್ಟ್ ಎಲ್ಲ ಡೋರನ್ನು ಒರೆಸ್ಕೊಂಡು ಕಿಟಕಿಲಿ ಎಲ್ಲ ಅರಿಶಿನ ಕುಂಕುಮ ರಂಗೋಲಿ ಎಲ್ಲನೂ ಇಟ್ಕೊಂಡಿರ್ತೇನೆ ನಾನು. ಅದನ್ನು ಅಷ್ಟೇ ಕಿಟಕಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅವನು ಎಲ್ಲ ಜೋಡಿಸ್ಕೊಂಡು ಬಾಗಿಲ ಎಲ್ಲ ನೀರು ಹಾಕಿ ತೊಳ್ಕೊಂಡು ನೋಡಿರಿ. ತೊಳೆದು ಇವಾಗ ರಂಗೋಲಿ ಹಾಕತ್ತೇನೆ ನಾನು. ಟೈಮ್ ಅಂತೂ ಇವಾಗ ಒಂದು 11 ಗಂಟೆ ಆಗಿತ್ತಂತ ಅನಿಸ್ತತಿ. ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ಜಾಸ್ತಿ ಟೈಮ್ ಹಿಡೀತು, ಹಾಗಾಗಿ ಇವತ್ತು ರಂಗೋಲಿ ಹಾಕೋದು ಲೇಟ್ ಆಯಿತು. ನಾನು ಬೆಳಗ್ಗೆನ ಅಂದ್ಕೊಂಡಿದ್ನಿ ಇವತ್ತು ಈ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕಂತೇಳಿ, ಹಾಗಾಗಿ ಎದ್ದ ತಕ್ಷಣ ನಾನು ಬಾಗಿಲು ಕೆಲಸ ಏನೂ ಮಾಡ್ಕೊಂಡಿರಲಿಲ್ಲ. ಇವಾಗೆಲ್ಲ ಬಾಗಿಲೆಲ್ಲ ತೊಳೆದು ನೋಡಿರಿ ರಂಗೋಲಿ ಹಾಕಿ ಎಲ್ಲನೂ ಕ್ಲೀನ್ ಮಾಡೀನಿ. ಇವಾಗ ಬಾಗಿಲು ಒಂದು ಸಲ ನೋಡೋಕೆ ಇಂಬು ಅನ್ಸಾಕತ್ತು ಮತ್ತು ಕ್ಲೀನಾಗಿ ಕಾಣ್ಸಾಕತ್ತಿತ್ತು. ಮುಂಚೆ ಆದ್ರೆ ಅದು ಅಷ್ಟೊಂದು ಕ್ಲೀನ್ ಅನ್ಸಾತಿರ್ಲಿಲ್ಲ. ಹಾಗಾಗಿ ಈ ರೀತಿ ಎಲ್ಲ ಜೋಡಿಸ್ಕೊಂಡು ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡ್ಕೊಂಡು ಬನ್ನಿ. ಬಂದಾದ್ಮೇಲೆ ಅಡುಗೆ ಕೆಲಸ ಶುರು ಮಾಡ್ಕೊಂಡು ನೋಡಿರಿ. ಬ್ಯಾಳಿನ ಬೇಯ್ಸಾಕಿಟ್ಟು ಹೋಗಿದ್ನಲ್ಲ, ಅದು ಎಲ್ಲ ಬೆಂದಿತ್ತು. ಅದನ್ನು ಇವಾಗ ನೋಡಿರಿ ಒಗ್ಗರಣೆ ಹಾಕಿ ಸಾಂಬಾರು ರೆಡಿ ಮಾಡಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನನೂ ರೆಡಿ ಆಗೈತಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಅಷ್ಟ ಮಾಡೀನಿ ನೋಡಿರಿ ನಾನು. ಆಮೇಲೆ ಹಂಗೆ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬನ್ನಿ. ಆಕಿ ಬಂದ ತಕ್ಷಣ ಟಿವಿಲಿ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾಳೆ. ಬಾಗಿಲು ತೋರಣನೂ ತೆಗೆದಿಟ್ಟನಿ, ಅದನ್ನು ಎಲ್ಲನೂ ವಾಶ್ ಮಾಡೋಕೆ ಹಾಕಬೇಕು. ಬಟ್ಟೆ ಎಲ್ಲ ಮಡಿಸೋದವಿನ್ನ ಆ ಬಟ್ಟೆನೆಲ್ಲ ಮಡಿಸ್ಬೇಕು. ಬೆಳಗ್ಗೆಯಿಂದ ಕೆಲಸ ಮಾಡಿ ನನಗೂ ಸಾಕಾಗ್ಬಿಟ್ಟಿತ್ತು ನೋಡಿರಿ. ಯಾಕಂದ್ರೆ ಹಂಗೆ ನಾರ್ಮಲಾಗಿದ್ವಿ ಅಂದ್ರೆ ಎಷ್ಟು ಕೆಲಸ ಮಾಡಿದ್ರು ಬೇಸರ ಆಗೋದಿಲ್ಲ. ಆದ್ರೆ ಇವಾಗ ನನಗೆ ನೆಗಡಿ, ಕೆಮ್ಮು, ಮೈಕೈ ನೋವು, ತಲೆನೋವು ಎಲ್ಲ ಇತ್ತು. ಆದರೂ ನಾನು ಮನೆ ಕ್ಲೀನಾಗಿರಲಿಲ್ಲ ಅಂದ್ರೆ ಏನೋ ಸಮಾಧಾನ ಆಗೋದಿಲ್ಲ ನನಗೆ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿರೋದ್ರಿಂದ ಸ್ವಲ್ಪ ಸುಸ್ತಾಗತ್ತಿತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿರಾತಂತೇಳಿ ಇವಾಗ ಅದು ಹುಣಸೆ ಹಣ್ಣಿನ ಏನವು ಚಾಕ್ಲೇಟ್ಸ್ ಥರ ತೊಗೊಂಡು ಬಂದಿದ್ನೆಲ್ಲ ನಾನು ಎಕ್ಸಿಬಿಷನಲ್ಲಿ, ಅವ್ನು ತಿನ್ಕೊಂತ ಒಂದು 10-15 ನಿಮಿಷ ನಾನು ಕುತ್ಕೊಂಡಿದ್ದು ನೋಡಿರಿ. ಇನ್ನು ಸಾನ್ವಿಗೆ ಊಟ ಮಾಡಿಸ್ಬೇಕು. ನಮ್ಮ ಮನೆಯವರು ಬರ್ತಾರೆ ಊಟಕ್ಕೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ನೋಡಿರಿ ಅನ್ನ ಮತ್ತು ನುಗ್ಗಿಕಾಯಿ ಸಾರು. ಇವಾಗ ಸಾನ್ವಿಗೆ ಊಟ ಮಾಡಿಸತ್ತೀನಿ. ಈಕಿ ಫೇವ್ರೇಟ್ ಇದು ಸಾಂಬಾರು, ನುಗ್ಗಿಕಾಯಿ ಸಾಂಬಾರು. ಸ್ವಲ್ಪ ಖಾರ ಆಗಿಬಿಟ್ಟಿತ್ತು, ಹಾಗಾಗಿ ಆಕಿ ತಿನ್ನಕ್ಕೆ ಒಲ್ಲೆನತ್ತೇಳು. ಹಂಗೂ ಹಿಂಗೂ ಮಾಡಿ ಆಕಿಗೂ ಊಟ ಮಾಡಿಸೀನಿ. ಈಕಿಗೂ ಊಟ ಮಾಡಿಸ್ಕೊಡ್ಕ ನಮ್ಮ ಮನೆಯವರು ಬಂದರು. ಅವರು ಊಟ ಮಾಡಿಕೊಂಡು ಹೋದ್ರು. ಅವರು ಕೆಲಸ ಆಯ್ತು ಅಂಥೇಳಿ ನಿಲ್ಲಿಲ್ಲ ಜಾಸ್ತಿ ಹೊತ್ತು. ಊಟ ಮುಗಿಸ್ಕೊಂಡು ಅವರು ಹೋದರು.
ಮತ್ತು ಮಧ್ಯಾಹ್ನ ಮಲಗಬಾರ್ದು ಇವತ್ತಂಥೇಳಿ ಸಾನ್ವಿಗೆಲ್ಲ ಹೋಮ್ವರ್ಕ್ ಮಾಡ್ಸತ್ತೀನಿ ನೋಡ್ರಿ. ಯಾಕಂದ್ರೆ ನಿನ್ನೆ ರಾತ್ರಿ ನನಗೆ ಇಡೀ ರಾತ್ರಿ ನಿದ್ದೆನೇ ಬಂದಿರಲಿಲ್ಲ. ಬೆಳಗಿನ 4 ಗಂಟೆವರೆಗೂ ನಿದ್ದೆ ಬಂದಿರಲಿಲ್ಲ, ಎಚ್ಚರನೇ ಇದ್ನೇನೆ. ಹಾಗಾಗಿ ಮಧ್ಯಾಹ್ನ ಮಲಗೋದು ಬ್ಯಾಡ ಇನ್ಮ್ಯಾಲೆ ಅಂಥೇಳಿ ನಾನು ಮಧ್ಯಾಹ್ನ ಮಲಗಿರಲಿಲ್ಲ. ಹಾಗೂ ಹಿಂಗೋ ಟೈಮ್ ಪಾಸ್ ಮಾಡಿರಾತಂತೇಳಿ ಸಾನ್ವಿಗೆ ಏನು ರಾತ್ರಿ ಹೋಮ್ವರ್ಕ್ ಮಾಡಿಸ್ತೀನಿಲ್ಲ, ಅದನ್ನು ನಾನು ಈಗ ಮಧ್ಯಾಹ್ನ ಮಾಡಿಸ್ತೀನಿ ಬಾ ಅಂಥೇಳಿ ಆಕೆಗೆ ಮಧ್ಯಾಹ್ನನ ಹೋಮ್ವರ್ಕ್ ಮಾಡ್ಸಕತ್ತೀನಿ ನೋಡ್ರಿ. ನಂಬರ್ಸ್ ಕೊಟ್ಟಿದ್ದರು, ಬ್ಯಾಕ್ವರ್ಡ್ ನಂಬರ, ಅವನ್ನೆಲ್ಲ ನೀಟಾಗಿ ಬರೆಯಕತ್ತೇಳಿ ನೋಡ್ರಿ ಆಕಿ. ಆದ್ರೆ ಆಕಿಗೆ ಬರೆಯುವಾಗ ಮುಂದೆ ಕುತ್ಕೋಬೇಕು, ಹಂಗಿದ್ರೆ ಬರೀತಾಳು. ನಾನು ಒಂಚೂರು ಬಿಟ್ಟು ಆ ಕಡೆ ಈ ಕಡೆ ಹೋದ್ನೆ ಅಂದ್ರೆ ಆಕೆ ಬಿಟ್ಟು ಹಂಗೆ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾಳು. ಆಕೆಗೆಲ್ಲ ಹೋಮ್ವರ್ಕ್ ಮಾಡಿ ಮುಗಿಸೀನಿ. ನಂತರ ಬಟ್ಟೆ ವಾಶ್ಗೆ ಹಾಕಿದ್ನಿ, ಅವು ಎಲ್ಲ ವಾಶ್ ಆಗಿದ್ದು ಇವಾಗ ತೆಗೆದು ಒಣಗಿ ಹಾಕಕತ್ತೇನೆ ನೋಡ್ರಿ ಎಲ್ಲನೂ. ಬಿಸಿಲಿದ್ದಾಗನ ಬಟ್ಟೆ ಎಲ್ಲ ಒಣಗಿಸಿ ಎತ್ತಿಟ್ಕೊಂಡಿದ್ದೀವಿ ಅಂದ್ರೆ ಸ್ಮೆಲ್ ಬರೋಂಗಿಲ್ಲ. ಒಂದು ಸ್ವಲ್ಪ ಹಸಿ ಉಳಿದು ಅಂದ್ರೆ ಬಟ್ಟೆ ಎಲ್ಲ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಬಿಸಿಲಿದ್ದಾಗ ಒಣಗಿ ಹಾಕಿರಾತಂತೇಳಿ ಎಲ್ಲನೂ ಇವಾಗ ತೆಗೆದು ಒಣಗಿ ಹಾಕಕತ್ತೀನಿ. ಸಾನ್ವಿ ಶರ್ಬತ್ ಮಾಡಿಕೊಡಂತೇಳಿ ಕೇಳಾಕತ್ತಿದ್ದು, ಹಾಗಾಗಿ ಆಕೆಗೆ ಶರ್ಬತ್ ಮಾಡಿರಾತಂತೇಳಿ ಇವಾಗ ಸ್ವಲ್ಪ ಶರ್ಬತ್ ಮಾಡಾಕತ್ತೀನಿ ನೋಡ್ರಿ. ಆಕಿ ಏನದು ಲೆಮನ್ ಜ್ಯೂಸ್ ಲೆಮನ್ ಜ್ಯೂಸ್ ಅಂತ ಅನ್ನಕತ್ತಿದ್ಲು. ಮನ್ಯಾಗನ ಮಾಡಿರಾತಂತೇಳಿ ಇವಾಗ ಲೆಮನ್ ಜ್ಯೂಸ್ ರೆಡಿ ಮಾಡೀನಿ. ಸಕ್ಕರೆ ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕೀನಿ, ಹಾಕಿ ನಿಂಬೆಹಣ್ಣು ಹಾಕಿ ಒಂದು ಸ್ವಲ್ಪ ಸಕ್ಕರೆ ಕರಗೋವರೆಗೂ ನೋಡಿರಿ ತಿರುಗಿಸೀನಿ. ಇವಾಗ ಲೆಮನ್ ಜ್ಯೂಸು ರೆಡಿ ಆಯಿತು. ಸಾನ್ವಿಗೆ ಕೊಟ್ನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಸಂಜೆ ಮುಂದೆ ನೋಡ್ರಿ ಇದು ಚುರ್ಮುರಿ ಮಾಡಿರಾತಂತೇಳಿ ಚುರ್ಮುರಿನ ಮಾಡಾಕತ್ತೀನಿ ನಾನು. ಊರಿಂದ ಸ್ವಲ್ಪ ಗಟ್ಟಿ ಚುಮ್ಮರಿ ತೊಗೊಂಡು ಬಂದಿದ್ನಿ. ನಮ್ಮ ಊರ ಕಡೆ ಆದ್ರೆ ಚಲೋ ಸಿಗ್ತಾವೆ ಚುಮ್ಮರಿ, ತೊಗೊಂಡು ಬಂದಿದ್ನಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಕ್ಯಾರೆಟು, ಸಣ್ಣಗೆ ಈರುಳ್ಳಿ, ಆಮೇಲೆ ಟೊಮೆಟೊ ಹಾಕ್ಕೊಂಡಿನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕಬೇಕಿತ್ತು, ಆದ್ರೆ ನಾನು ಹಾಕ್ಕೊಂಡಿಲ್ಲ. ಸ್ವಲ್ಪ ಹಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ, ಆಮೇಲೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂಚೂರು ಗರಂ ಮಸಾಲ ಹಾಕಿದ್ದೀನಿ. ಇಷ್ಟು ಹಾಕಿ ಇದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಹಾಕಿ ಆಮೇಲೆ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಇದನ್ನು. ಇದಕ್ಕೆ ಇನ್ನೂ ಒಂದು ಎಷ್ಟೊಂದು ಐಟಮ್ಸ್ ಎಲ್ಲ ಮಿಸ್ ಆಗಿದಾವು, ಎಷ್ಟಿದ್ವಲ್ಲ ಅಷ್ಟನ್ನು ಹಾಕಿ ನಾನು ಇವತ್ತು ಚುರ್ಮುರಿನ ಮಾಡ್ಕೊಳಕತ್ತಿದ್ನಿ. ಯಾಕಂದ್ರೆ ತಿನ್ಬೇಕಂತ ಭಾಳ ಆಸೆ ಆಗ್ಬಿಟ್ಟಿತ್ತು ನನಗೆ. ತಿನ್ಬೇಕಂತಂದಾಗ ಪಟ್ ಅಂತೇಳಿ ಮಾಡ್ಕೊಂಡು ತಿಂದ್ಬಿಡಬೇಕು. ಅದು ಲೇಟ್ ಆತಂದ್ರೆ ನನಗೆ ಅಷ್ಟೊಂದು ಕಾಯೋ ಮಟ ಆಗಂಗಿಲ್ಲ ನೋಡ್ರಿ ಕಾಯಕ್ಕೆ. ಹಾಗಾಗಿ ಇವಾಗ ಎಷ್ಟಿತ್ತಲ್ಲ ಅಷ್ಟನ್ನು ನಾನು ಹಾಕ್ಕೊಂಡು ಬೇಗ ಬೇಗ ಚುರ್ಮುರಿನ ಮಾಡ್ಕೊಂಡು ಸಾನ್ವಿ ನಾನು ಇಬ್ಬರು ಇವಾಗ ಸಂಜೆ ಮುಂದೆ ಚುರ್ಮುರಿನ ತಿನ್ನಕತ್ತೀವಿ ನೋಡ್ರಿ. ಈ ಕಡೆ ಸೈಡ ಪಳ್ಚುಮರಿ ಸಿಗ್ತಾವ, ಸೇಮ್ ನಮ್ಮ ಊರಿನಂತವ, ಆದ್ರೆ ಗಟ್ಟಿ ಚುಮ್ಮರಿ ಅಷ್ಟೊಂದು ಚಲೋ ಸಿಗೋದಿಲ್ಲ ಇಲ್ಲೇ. ಹಾಗಾಗಿ ನಾ ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗ ತೊಗೊಂಡು ಬಂದಿದ್ನಿ ಒಂದು 2-3 ಸೇರು. ನಮ್ಮ ಅತ್ತೆ ತೊಗೊಂಡು ಬಂದಿದ್ರಂತ, ನೀನು ಒಯ್ಯೋ ನಾನು ಮತ್ತೆ ತೊಗೊಂಡು ಬರ್ತೇನೆ ಅಂತ ಹೇಳಿದರು. ಹಾಗಾಗಿ ಗಟ್ಟಿ ಚುಮ್ಮರಿ ತೊಗೊಂಡು ಬಂದಿದ್ನಿ.
ಚುರ್ಮುರಿ ಮಾಡಿ ಇವಾಗ ಚಹಾ ಮಾಡ್ಕೊಂಡೇನಿ ನೋಡ್ರಿ. ಮಾಡಿ ಇನ್ನು ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂದು ಆಮೇಲೆ ಮತ್ತೆ ಸಂಜೆ ಮುಂದೆ ಕೆಲಸನ ಶುರು ಮಾಡ್ಕೋಬೇಕು. ಸಾನ್ವಿನು ಶರ್ಬತ್ತು ಕುಡಿದು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಯಾಳು. ಆಮೇಲೆ ಚುಮ್ಮರಿ ತಿಂತಿ ಅಂತ ಕೇಳಿ ಹ್ಞೂ ಅಂದ್ಲು. ಹಾಗಾಗಿ ಆಕಿಗೂ ಸ್ವಲ್ಪ ಚುರ್ಮುರಿ, ನನಗೆ ಆಮೇಲೆ ಚಹಾ ಮಾಡ್ಕೊಂಡಿದ್ನಿ. ಬೆಳಗ್ಗೆನೂ ನಾನು ಚಹಾ ಎಲ್ಲ ಏನು ಕುಡ್ದಿರಲಿಲ್ಲ, ಇವಾಗ ಚಹಾ ಕುಡಿದ್ರಾತಂತೇಳಿ. ಇವಾಗ ಟೈಮ್ ಬಂದು ಒಂದು 5:30 ಆಗಿತ್ತು ಅಂತ ಅನಿಸ್ತತಿ. ಇಬ್ಬರು ಇವಾಗ ಚುಮ್ಮರಿ ತಿಂದು ಚಹಾ ಕುಡಿಯಕತ್ತೀವಿ ನೋಡ್ರಿ. ನಮ್ಮ ಮನೆಯವರಂತೂ ತಿನ್ನೋದು ಕಡಿಮೆ ಈ ರೀತಿ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ತಿಂದಿರ್ತೀವಿ. ಅವರು ತಿನ್ನೋದಂದ್ರೆ ಹುಳಿ ತಿಂತಾರೆ ಅವ್ರು ಜಾಸ್ತಿ ಇಷ್ಟಪಟ್ಕೊಂಡು, ಅದನ್ನು ಅವರಿದ್ದಾಗ ಮಾಡಿರ್ತೀನಿ. ಅವ್ರು ಈ ಥರ ಚುರುಮುರಿ ಎಲ್ಲ ಮಾಡ್ರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗಿಲ್ಲ, ಹಾಗಾಗಿ ಅವರ ಇಲ್ಲದೆ ಇರೋ ಟೈಮಲ್ಲೇನ ನಾವು ಮಾಡ್ಕೊಂಡು ತಿಂದಿರ್ತೀವಿ. ಸಂಜೆ ಮುಂದೆ ಹಂಗೆ ಮತ್ತೆ ಮನೆಯೆಲ್ಲ ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ರೆಡಿ ಅದೀವಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ. ಇವತ್ತು ಗುರುವಾರ ಅಲ್ಲ, ಸುಮಾರು ದಿವಸ ಆಗಿತ್ತೀಗ ನಾವು ಸಾಯಿಬಾಬಾ ಟೆಂಪಲ್ಗೆ ಹೋಗಿರಲಿಲ್ಲ. ಹಂಗೆ ಸ್ನಿಗ್ಧಾಗನು ಬರ್ತಿ ಅಂತ ಕೇಳೀನಿ, ಆಕೆ ಹ್ಞೂ ಆಂಟಿ ನಾನು ಬರ್ತೇನೆ ಅಂದ್ಲು. ರೆಡಿಯಾಗಿ ಹೋದೀವಿ ನೋಡ್ರಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಹೋಗೋದು ದೇವಸ್ಥಾನಕ್ಕೆ, ಯಾಕಂದ್ರೆ ಹಾಲಿನವರು ಯಾವಾಗಲೂ 6:45 7 ಗಂಟೆಗೆಲ್ಲ ಬಂದುಬಿಟ್ಟಿರೋರು. ನಾವು ಬೇಗ ಹಾಲು ತೊಗೊಂಡು ಹೋಗಿದ್ದೀವಿ. ಆದರೆ ಇವತ್ತು 7:30 ಆಯಿತು ಹಾಲಿನವ್ರು ಬರೋದು. ಅವ್ರು ಬಂದ ಮೇಲೆ ಹಾಲು ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪೂರಾ ಲೇಟ್ ಆಗಿಬಿಡ್ತೀವತ್ತು. ನಮ್ಮ ಮನೆಯವರು, ನಾನು, ಸಾನ್ವಿ ಮತ್ತು ಸ್ನಿಗ್ಧ ಹೋಗಿದ್ದೀವಿ. ಸ್ವಲ್ಪ ರಶ್ಶನ್ನು ಇತ್ತು ದೇವಸ್ಥಾನದೊಳಗೆ. ಕ್ಯೂ ಅಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ದೇವಸ್ಥಾನದೊಳಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲೇ ಪ್ರಸಾದ ಎಲ್ಲ ಕೊಟ್ಟರು, ಸ್ವೀಟ್ಸ ಎಲ್ಲನೂ ತಿಂದು ಇಲ್ಲೇ ಕೂತ್ಕೊಂಡಿದ್ದೀವಿ ನೋಡ್ರಿ. ಸ್ನಿಗ್ಧ ಅಂತೂ ನಾನು ಫೋಟೋ ತೆಗಿತಾನಂಟಿ ಫೋಟೋ ತೆಗಿತಾನಂತೇಳಿ ಅನ್ನಕತ್ತಿದ್ಲು. ಹಾಗಾಗಿ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತೆಕ್ಕೊಂಡು ಇವಾಗ ನಾವು ವಾಪಸ್ಸ ಮನೆಗೆ ಬಂದೀವಿ. ಮನೆಗೆ ಬಂದು ಸಾಂಬಾರಿತ್ತು ಬೆಳಗ್ಗಿಂದ, ಅದನ್ನು ನಾನು ಸ್ವಲ್ಪ ಬಿಸಿ ಮಾಡಿ ರೈಸ್ ಕಿಟ್ನಿ. ಬರುವಾಗಲೇ ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡು ಬಂದಿದ್ದೀವಿ. ಅದನ್ನು ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಸ್ನಿಗ್ಧಾಗನು ಇಲ್ಲೇ ಊಟ ಮಾಡಿ ಹೋಗಮ್ಮ ಅಂಥೇಳಿನಿ. ಹ್ಞೂ ಸರಿ ಆಯ್ತು ಆಂಟಿ ಅಂದ್ಲು. ಹಾಗಾಗಿ ಬಂದ ತಕ್ಷಣ ಫಸ್ಟು ರೈಸ್ ಕಿಟ್ಬಿಟ್ಟಿದ್ನಿ. ರೈಸ್ ಆದಮೇಲೆ ಇವಾಗ ಅನ್ನ ಸಾಂಬಾರು ಊಟ ಮಾಡಕತ್ತೀವಿ ನೋಡ್ರಿ. ನಾನು ಹಾಲಿಟ್ಟು ಬಂದಿದ್ನಿ, ಹಾಗಾಗಿ ಅದನ್ನು ಆಫ್ ಮಾಡಿ ಬಂದ್ರಾತಂತೇಳಿ ನಾನು ಕಿಚನಲ್ಲೇ ಇದ್ನಿ. ಇವಾಗ ಇವ್ರಿಗೆ ಊಟ ಹಾಕಿಕೊಟ್ಟು ಹೋಗಿದ್ದು ನೋಡ್ರಿ, ಇವರ ಊಟ ಮಾಡಾಕತ್ತಾರು. ಇನ್ನು ನಾನು ಊಟ ಮಾಡಬೇಕು. ಇಷ್ಟಿತ್ತು ನೋಡ್ರಿ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.